ನಮಸ್ಕಾರ ಸ್ನೇಹಿತರೆ, ಒಬ್ಬ ಬಡ ವಿದ್ಯಾರ್ಥಿ ಓದು ಬರಹ ಕಲಿತು ಉತ್ತಮ ಅಂಕ ಗಳಿಸಿದರೆ ಆ ವ್ಯಕ್ತಿ ಹಣದ ಹಿಂದೆ ಹೋಗುವ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಆ ವ್ಯಕ್ತಿಯನ್ನೇ ಲಕ್ಷ್ಮಿ ಇದ್ದಲ್ಲಿಯೇ ಹುಡುಕಿಕೊಂಡು ಬರುತ್ತಾಳೆ. ಅದಕ್ಕೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಮನಸ್ಸಿಟ್ಟು ಓದಬೇಕು. ಹಣ ಇದ್ದಂಥವರು ಓದದೇ ಇದ್ದರೂ ಆ ವ್ಯಕ್ತಿಗಳು ಅನುಕೂಲವಾಗಿಯೇ ಸಂಪಾದನೆ ಮಾಡಿರುವ ಹಣದಲ್ಲಿ ಬದುಕುತ್ತಾರೆ. ಬಡವರು ಅನುಕೂಲವಾಗಿ ಬಾಳಬೇಕೆಂದರೆ ವಿದ್ಯೆ ಒಂದೇ ಅಸ್ತ್ರ. ಆದ್ದರಿಂದ ಬಡ ವಿದ್ಯಾರ್ಥಿಗಳು ವಿದ್ಯೆಯನ್ನು ದೇವರು ನಮ್ಮಂಥ ಬಡವರಿಗಾಗಿ ಕೊಟ್ಟಿರುವಂತಹ ಉಡುಗೊರೆ, ಆಸ್ತಿ ಎಂದು ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದಬೇಕು, ಉತ್ತಮ ಅಂಕವನ್ನು ಗಳಿಸಬೇಕು. ಆಗಲೇ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಇಲ್ಲದಿದ್ದರೆ ಜೀವನ ಪೂರ್ತಿ ಬಡ ವ್ಯಕ್ತಿಗಳಂತೆ ಬಾಳಬೇಕಾಗುತ್ತದೆ. ಒಂದೊಂದು ತುತ್ತು ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ ಬರುತ್ತದೆ. ಒಬ್ಬ ಬಡವ ಅನುಕೂಲವಾಗಿ ಬಾಳಬೇಕೆಂದರೆ ವಿದ್ಯೆ ಒಂದೇ ದಾರಿ. ಅದನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಅರ್ಥ ಮಾಡಿಕೊಳ್ಳಿ. ಇನ್ಯಾವುದರಿಂದಲೂ ಬಡವರ ಮಕ್ಕಳು ಶ್ರೀಮಂತರಾಗಿ ಬದುಕಲು ಸಾಧ್ಯವಿಲ್ಲ. ಆದ್ದರಿಂದ ದಯವಿಟ್ಟು ಪ್ರತಿಯೊಬ್ಬ ಬಡ ಮಕ್ಕಳು ಸರಿಯಾದ ಸಮಯಕ್ಕೆ ಶಾಲೆಗೋಗಿ ಶಿಕ್ಷಕರು ಹೇಳಿಕೊಡುವ ಪಾಠವನ್ನು ಗಮನವಿಟ್ಟು ಕೇಳಬೇಕು. ಶಿಕ್ಷಕರು ನಿಮಗೆ ಪಾಠವನ್ನು ಹೇಳಿಕೊಡುವುದು ನಮ್ಮ ಮನೆ ಉದ್ಧಾರವಾಗಲಿ ಎಂದಲ್ಲ, ನಮ್ಮಿಂದ ವಿದ್ಯೆ ಕಲಿತ ಮಕ್ಕಳು ಭವಿಷ್ಯದಲ್ಲಿ ಉದ್ಧಾರವಾಗಲಿ, ಒಳ್ಳೆಯ ಉದ್ಯೋಗವನ್ನು ತೆಗೆದುಕೊಂಡು ಎಲ್ಲರಂತೆ ಅನುಕೂಲವಾಗಿ ಗೌರವ ಪಡೆದುಕೊಂಡು ಈ ಸಮಾಜದ ಮುಂದೆ ಬಾಳಲಿ ಎಂದು ಶಿಕ್ಷಕರು ನಿಮಗೆ ಪಾಠವನ್ನು ಹೇಳಿಕೊಡುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಶಿಕ್ಷಕರು ಹೇಳಿಕೊಡುವ ಪಾಠವನ್ನು ಅರ್ಥ ಮಾಡಿಕೊಂಡು ಇಷ್ಟದಿಂದ ಓದಬೇಕು. ಕಷ್ಟಪಟ್ಟು ಯಾವುದೇ ಕಾರಣಕ್ಕೂ ಓದಬೇಡಿ. ತಲೆಗೆ ವಿದ್ಯೆ ಎನ್ನುವುದು ಹತ್ತುವುದಿಲ್ಲ. ಓದುವಾಗ ನಿಮ್ಮ ಪರಿಸ್ಥಿತಿ, ಕುಟುಂಬದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಗಮನವಿಟ್ಟು ಮನಸ್ಸಿಟ್ಟು ಓದಿ. ಒಂದೆರಡು ದಿನ ಕಷ್ಟವಾಗಬಹುದು. ನಂತರದ ದಿನಗಳಲ್ಲಿ ಸರಸ್ವತಿ ಬಡ ವಿದ್ಯಾರ್ಥಿಯ ಹೆಗಲೇರಿದ್ರೆ ಆಗ ನೋಡಿ ನಿಮ್ಮ ಬದುಕು ಬಂಗಾರವಾಗುತ್ತದೆ. ನೀವೇ ಊಹಿಸದ ರೀತಿಯಲ್ಲಿ ಜೀವನ ಸುಂದರವಾಗುತ್ತದೆ. ನಿಮಗೆ ಇರುವ ದರಿದ್ರ ಮನೆಯಿಂದ ಕಣ್ಣಿಗೆ ಕಾಣದಷ್ಟು ಕಣ್ಮರೆಯಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಬಡವರ ಮಕ್ಕಳು ವಿದ್ಯೆಯನ್ನು ಕಲಿಯಲೇಬೇಕು. ಆಗಲೇ ಆ ವ್ಯಕ್ತಿಯು ಕೂಡ ಶ್ರೀಮಂತ ವ್ಯಕ್ತಿಗಳಂತೆ ಈ ಜಗತ್ತಿನಲ್ಲಿ ಅನುಕೂಲವಾಗಿ ಬಾಳಬಹುದು. ಕೆಲವು ವಿದ್ಯಾರ್ಥಿಗಳು ಶ್ರೀಮಂತ ವ್ಯಕ್ತಿಗಳನ್ನು ಅನುಸರಿಸುತ್ತಾರೆ. ವಿದ್ಯೆಗಿಂತ ಹಣನೇ ಮುಖ್ಯ ಎಂದು ಓದದೆ ಕೆಟ್ಟ ದಾರಿಯನ್ನು ಹಿಡಿದು ಹಣ ಮಾಡಲು ಹೋಗುತ್ತಾರೆ. ಏಕೆಂದರೆ ನಾವು ಕೂಡ ಶ್ರೀಮಂತ ವ್ಯಕ್ತಿಗಳಂತೆ ಈ ಸಮಾಜದ ಮುಂದೆ ಬಾಳಬಹುದು ಎಂಬ ಆಸೆ ಇರುತ್ತದೆ. ಅಂತಹ ವ್ಯಕ್ತಿಗಳಿಗೆ ನಾನು ಹೇಳುವುದೇನೆಂದರೆ, ಕೆಲವು ಶ್ರೀಮಂತ ವ್ಯಕ್ತಿಗಳು ಅಡ್ಡದಾರಿಯನ್ನು ಹಿಡಿದು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಅಂತಹ ಹಣ ಹೆಚ್ಚು ದಿನ ಆ ವ್ಯಕ್ತಿಗಳ ಮನೆಯಲ್ಲಿ ಇರುವುದಿಲ್ಲ. ಏಕೆಂದರೆ ಇಂತಹ ವ್ಯಕ್ತಿಗಳು ಹಣದ ಹಿಂದೆ ಹೋಗಿ ಹಾಳಾಗುತ್ತಾರೆ. ಅಂತಹ ವ್ಯಕ್ತಿಯ ಕೈಯಲ್ಲಿ ಲಕ್ಷ್ಮಿ ಕೊಡುವಾಗ ಕೋಟಿವರೆಗೂ ಹಣವನ್ನು ಕೊಟ್ಟು ತಿನ್ನಲು ಉಣ್ಣಲು ಆಗದಂಥ ಕಾಯಿಲೆಯನ್ನು ಕೊಟ್ಟು ಹೋಗುತ್ತಾಳೆ. ಅಂದ ಮೇಲೆ ಕೋಟಿವರೆಗೂ ಹಣ ಇದ್ದರೆ ಏನು ಪ್ರಯೋಜನ?
ಇಂತಹ ವ್ಯಕ್ತಿಗಳನ್ನು ಕೆಲವು ವಿದ್ಯಾರ್ಥಿಗಳು ನೋಡಿ ನಾವು ಕೂಡ ಹಣವನ್ನು ಸಂಪಾದನೆ ಮಾಡಬೇಕು ಎಂದು ಹೊರಟರೆ ಇಂತಹ ವ್ಯಕ್ತಿಗಳ ಪರಿಸ್ಥಿತಿ ನಿಮಗೂ ಬರುತ್ತದೆ. ನೆನಪಿರಲಿ, ಓದಿ ಒಳ್ಳೆಯ ಕೆಲಸವನ್ನು ತೆಗೆದುಕೊಂಡ ಶ್ರೀಮಂತ ವ್ಯಕ್ತಿಗಳನ್ನು ಮಾತ್ರ ಅನುಸರಿಸಿ. ಅಡ್ಡದಾರಿಯನ್ನು ಹಿಡಿದು ಸಂಪಾದನೆ ಮಾಡಿದ ವ್ಯಕ್ತಿಗಳನ್ನು ದಯವಿಟ್ಟು ಅನುಸರಿಸಬೇಡಿ. ಅಡ್ಡದಾರಿಯನ್ನು ಹಿಡಿದ ವ್ಯಕ್ತಿಗಳು ಹಣದ ಹಿಂದೆ ಹೋಗಿ ಹಾಳಾದ ಕೆಲವು ಉದಾಹರಣೆಗಳಿವೆ. ಆದ್ದರಿಂದ ಯಾರು ಕೂಡ ಹಣದ ಹಿಂದೆ ಹೋಗಬೇಡಿ. ಹಣ ಯಾವ ಸಮಯದಲ್ಲಾದರೂ ಕ್ಷಣ ಮಾತ್ರದಲ್ಲೇ ಯಾರ ಕೈ ಬೇಕಾದರೂ ಹೋಗಬಹುದು. ಆದರೆ ವಿದ್ಯೆ ಕಲಿತು ಹಣವನ್ನು ಸಂಪಾದನೆ ಮಾಡಿ, ಯಾರ ಕೈಗೂ ಲಕ್ಷ್ಮಿ ಹೋಗುವುದಿಲ್ಲ. ನಿಮ್ಮ ಜೊತೆಯಲ್ಲಿಯೇ ತಾಯಿ ಕಾವಲಿದ್ದಂತೆ ಕಷ್ಟದಲ್ಲೂ ಜೊತೆ ಇರುತ್ತಾಳೆ. ಆ ವ್ಯಕ್ತಿಯ ಹಿಂದೆ ಬೇಡ ಬೇಡ ಎಂದರೂ ಲಕ್ಷ್ಮಿ ಓಡಿ ಓಡಿ ಬರುತ್ತಾಳೆ. ಆದ್ದರಿಂದ ಒಬ್ಬ ವಿದ್ಯಾರ್ಥಿ ಮೊದಲು ಲಕ್ಷ್ಮಿ ಪೂಜಿಸುವ ಬದಲು ಸರಸ್ವತಿಯನ್ನು ಪೂಜಿಸಿ. ಲಕ್ಷ್ಮಿ ಪೂಜಿಸಿದರೆ ಯಾವ ಕ್ಷಣ ಬೇಕಾದರೂ ನಿಮ್ಮನ್ನು ಬಿಟ್ಟು ಹೋಗಬಹುದು. ಆದರೆ ಸರಸ್ವತಿಯನ್ನು ಪೂಜಿಸಿದರೆ ಸರಸ್ವತಿಯ ಹಿಂದೆ ಲಕ್ಷ್ಮಿ ಓಡಿ ಓಡಿ ಬರುತ್ತಾಳೆ. ಆಗ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಯೂರುತ್ತಾಳೆ.